ಭಾರತದಲ್ಲಿ ಬಿಸ್ನೆಸ್ ಮಾಡುವ ಪ್ರತಿಯೊಬ್ಬರಿಗೂ ಒಂದು ಸಾಮಾನ್ಯ ತಲೆನೋವು ಇದ್ದೇ ಇರತ್ತೆ. ಅದೇನ್ ಗೊತ್ತಾ? Power cut. ಅದು ಸಣ್ಣ ಆಫೀಸ್ ಆಗಿರ್ಲಿ, ಒಂದು ರೆಸ್ಟೋರೆಂಟ್ ಆಗಿರ್ಲಿ ಅಥವಾ ಕ್ಲಿನಿಕ್ ಆಗಿರ್ಲಿ, ಒಂದ್ಸಲ ಕರೆಂಟ್ ಹೋದ್ರೆ ಸಾಕು, ಇಡೀ ದಿನದ ಕೆಲ್ಸ ನಿಂತ್ಹೋಗುತ್ತೆ. ಬನ್ನಿ, ಈ ದೊಡ್ಡ ಸಮಸ್ಯೆಗೆ ಒಂದು ಸ್ಮಾರ್ಟ್, ಕ್ರಾಂತಿಕಾರಿ ಪರಿಹಾರವನ್ನ ನೋಡೋಣ. ಅದೇ PuREPower 30.0.
ಇದನ್ನ ಕೇವಲ ಒಂದು ಅನಾನುಕೂಲತೆ ಅಂತ ಅಂದ್ಕೋಬೇಡಿ. ಇದು ನೇರವಾಗಿ ನಮ್ಮ ವ್ಯವಹಾರದ ಲಾಭಕ್ಕೆ ಬೀಳೋ ದೊಡ್ಡ ಹೊಡೆತ. ಒಂದು ಕ್ಷಣ ಯೋಚನೆ ಮಾಡಿ. ಪೀಕ್ ಅವರ್ನಲ್ಲಿರೋ ರೆಸ್ಟೋರೆಂಟ್ನ ಬಿಲ್ಲಿಂಗ್ ಸಿಸ್ಟಮ್ ಡೌನ್ ಆದ್ರೆ, ಕ್ಲಿನಿಕ್ನಲ್ಲಿ ಪರೀಕ್ಷೆ ನಡೀತಿರುವಾಗ ಮೆಡಿಕಲ್ ಉಪಕರಣಗಳು ನಿಂತ್ಹೋದ್ರೆ, ಅಥವಾ ಸೂಪರ್ ಮಾರ್ಕೆಟ್ನಲ್ಲಿ ಜನ ಕ್ಯೂನಲ್ಲಿ ನಿಂತಾಗ ಪೇಮೆಂಟ್ ಮೆಷಿನ್ ಕೆಲ್ಸ ಮಾಡದೇ ಇದ್ರೆ, ಪ್ರತಿಯೊಂದು ನಿಮಿಷದ ಅಡಚಣೆಯೂ ದುಡ್ಡಿನ ನಷ್ಟ, ಜೊತೆಗೆ ಗ್ರಾಹಕರ ನಂಬಿಕೆಯ ನಷ್ಟ ಕೂಡ.
ಸರಿ, ಹಾಗಾದ್ರೆ ಸದ್ಯಕ್ಕೆ ಹೆಚ್ಚಿನ ಬಿಸ್ನೆಸ್ಗಳು ಈ ಸಮಸ್ಯೆಯನ್ನ ಹೇಗೆ ನಿಭಾಯಿಸ್ತಾ ಇವೆ? ಸಾಮಾನ್ಯವಾಗಿ ಅವರೆಲ್ಲ ಅವಲಂಬಿಸಿರೋದು ಹಳೇ ಕಾಲದ ಬೇರೆ ಬೇರೆ ಉಪಕರಣಗಳ ಒಂದು ಗೋಜಲಿನ ಮೇಲೆ. ಇದು ಪರಿಹಾರಕ್ಕಿಂತ ಹೆಚ್ಚಾಗಿ ತಲೆನೋವನ್ನೇ ತರುತ್ತೆ.
ಈಗ ನೋಡಿ, ಎಡಗಡೆ ಇರೋದು ನಮಗೆಲ್ಲ ಗೊತ್ತಿರೋ ಹಳೆಯ ದಾರಿ. ಅಂದ್ರೆ ಹಲವು ಮೆಷೀನುಗಳು, ಅದಕ್ಕೆ ನಿರಂತರ ಖರ್ಚು, ಮೇಂಟೆನೆನ್ಸ್ ಅಂತ ಒಂದು ದೊಡ್ಡ ಜಾಲ. ಅದರ ಬಲಭಾಗದಲ್ಲಿ ನೋಡಿ, ಇದು ಸಂಪೂರ್ಣ ಹೊಸ ದಾರಿ. ಒಂದೇ ಒಂದು ಉಪಕರಣದಲ್ಲಿ ಎಲ್ಲದಕ್ಕೂ ಪರಿಹಾರ. ಈ ಎರಡು ವಿಧಾನಗಳ ನಡುವಿನ ವ್ಯತ್ಯಾಸವೇ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ವಿಷಯ.
ನೋಡಿ, ಈ ಹಳೆ ವಿಧಾನದಲ್ಲಿ ಮೂರು ಬೇರೆ ಬೇರೆ ಸಿಸ್ಟಮ್ಗಳನ್ನ ಮ್ಯಾನೇಜ್ ಮಾಡಬೇಕು. ಒಂದು, ಪವರ್ ಕಟ್ ಆದ ತಕ್ಷಣ ಚಾಲುವಾಗೋ ಡೀಸೆಲ್ ಜನರೇಟರ್. ಎರಡು, ಸಣ್ಣಪುಟ್ಟ ಉಪಕರಣಗಳಿಗಾಗಿ ಒಂದು ಸಾಂಪ್ರದಾಯಿಕ ಇನ್ವರ್ಟರ್. ಮೂರು, ಸೋಲಾರ್ ಪ್ಯಾನೆಲ್ ಇದ್ರೆ ಅದಕ್ಕೆ ಅಂತ ಒಂದು ಪ್ರತ್ಯೇಕ ಗ್ರಿಡ್ ಟೈಡ್ ಇನ್ವರ್ಟರ್. ಇವು ಮೂರನ್ನೂ ನಿಭಾಯಿಸೋದು ಒಂದು ದೊಡ್ಡ ಕೆಲಸ ಅಲ್ವಾ?
ಮತ್ತೆ ಈ ಗೋಜ್ಲಿನಿಂದ ಆಗೋ ತೊಂದರೆಗಳು ಅಷ್ಟಿಷ್ಟಲ್ಲ. ಜನರೇಟರ್ನ ಕರ್ಕಶ ಶಬ್ದದಿಂದ ಗ್ರಾಹಕರಿಗೆ ಕಿರಿಕಿರಿ, ಡೀಸೆಲ್ ಬೆಲೆ ಏರಿದಾಗೆಲ್ಲ ನಮ್ಮ ಜೇಬಿಗೂ ಕತ್ರಿ, ಪದೇ ಪದೇ ಮೇಂಟೆನೆನ್ಸ್ ಮಾಡಿಸೋ ತಲೆನೋವು, ಪರಿಸರಕ್ಕೆ ಹಾನಿ, ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಗಮನವನ್ನು ಮುಖ್ಯ ಬಿಸ್ನೆಸ್ನಿಂದ ಬೇರೆಡೆಗೆ ಎಳೆಯುತ್ತೆ.
ಸರಿ, ಸಾಕು ಈ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ದು. ಈಗ ಸೊಲ್ಯೂಷನ್ ಕಡೆ ಬರೋಣ. ಈ ಎಲ್ಲಾ ತೊಂದರೆಗಳಿಗೆ ಒಂದೇ ಒಂದು ಅತ್ಯಾಧುನಿಕ ಪರಿಹಾರ ಇದೆ. ಅದುವೇ PuREPower 30.0, ಭಾರತದ ಅತ್ಯಂತ ಸ್ಮಾರ್ಟ್ AllInOnePower system.
ನೋಡಿ, ಈ ಒಂದೇ ಒಂದು ಚಿತ್ರ ಎಲ್ಲವನ್ನೂ ಹೇಳುತ್ತೆ. ಆ ಮೂರು ಹಳೆಯ ಗೊಂದಲಮಯ ಉಪಕರಣಗಳ ಜಾಗದಲ್ಲಿ ಈಗ ಕೇವಲ ಒಂದೇ ಒಂದು ಸ್ಮಾರ್ಟ್ ಡಿವೈಸ್. ಇದು ಪವರ್ ಮ್ಯಾನೇಜ್ಮೆಂಟ್ ಅನ್ನು ಸಿಕ್ಕಾಪಟ್ಟೆ ಸರಳಗೊಳಿಸಿ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಇದರ ಪವರ್ ಎಷ್ಟಿದೆ ಅಂತ ನೋಡೋಣ ಬನ್ನಿ. ಇದರಲ್ಲಿ 30 ಕಿಲೋವ್ಯಾಟ್ ಗಂಟೆಯ ಶಕ್ತಿಶಾಲಿ ಲಿಥಿಯಂ ಬ್ಯಾಟರಿ ಇದೆ. ಜೊತೆಗೆ 33 ಕಿಲೋವ್ಯಾಟ್ನ ಪ್ಯೂರ್ ಸೈನ್ ವೇವ್ ಇನ್ವರ್ಟರ್ ಮತ್ತು 36 ಕಿಲೋವ್ಯಾಟ್ನ ಹೈಬ್ರಿಡ್ ಸೋಲಾರ್ ಕಂಟ್ರೋಲರ್. ಇಷ್ಟೆಲ್ಲವನ್ನು ಕಂಟ್ರೋಲ್ ಮಾಡೋಕೆ ಒಂದು ಸ್ಮಾರ್ಟ್ AI brain ಕೂಡ ಇದೆ.
ಓಕೆ, ಇಷ್ಟೊಂದು ಪವರ್ಫುಲ್ ಟೆಕ್ನಾಲಜಿ ನಮ್ಮ ಬಿಸ್ನೆಸ್ಗೆ ಪವರ್ ಕಟ್ ಅನ್ನೋ ಮಾತೇ ಇಲ್ಲದ ಹಾಗೆ ಹೇಗೆ ನೋಡ್ಕೊಳ್ಳುತ್ತೆ? ಬನ್ನಿ, ಈಗ ವಿವರವಾಗಿ ನೋಡೋಣ.
ಇದರ ಅಸ್ಸಲಿ ತಾಕತ್ತು ಗೊತ್ತಾಗೋದೇ ಇಲ್ಲಿ. ಅದು ಹೋಟೆಲ್ನಲ್ಲಿರೋ ಲಿಫ್ಟ್ ಆಗಿರ್ಲಿ, ಸೆಂಟ್ರಲೈಸ್ಡ್ AC ಆಗಿರ್ಲಿ, ಫ್ಯಾಕ್ಟ್ರಿನಲ್ಲಿನ ದೊಡ್ಡ ದೊಡ್ಡ ಮಷೀನ್ಗಳು ಅಥವಾ ಆಸ್ಪತ್ರೆಯ ಸೂಕ್ಷ್ಮ ಉಪಕರಣಗಳೇ ಆಗಿರ್ಲಿ, ಎಲ್ಲವನ್ನೂ ಒಟ್ಟಿಗೆ ಒಂದೇ ಸಮಯದಲ್ಲಿ ಸಲೀಸಾಗಿ ಹ್ಯಾಂಡಲ್ ಮಾಡುತ್ತೆ.
ವಾವ್, ಈ ನಂಬರ್ ನೋಡಿ, 1 ಮಿಲಿ ಸೆಕೆಂಡಿಗಿಂತ ಕಡಿಮೆ. ಅಂದ್ರೆ ನಾವು ಕಣ್ಣು ಮಿಟುಕಿಸೋದಿಗಿಂತ 100 ಪಟ್ಟು ಬೇಗ. ಗ್ರಿಡ್ನಿಂದ ಪವರ್ ಹೋದದ್ದು ಗೊತ್ತೇ ಆಗಲ್ಲ. ಅಷ್ಟು ವೇಗವಾಗಿ ಇದು ಬ್ಯಾಕಪ್ಗೆ ಶಿಫ್ಟ್ ಆಗುತ್ತೆ.
ಆ ಅಸಾಧಾರಣ ವೇಗದಿಂದ ಏನಾಗತ್ತೆ ಅಂದ್ರೆ, ನಮ್ಮ ಕಂಪ್ಯೂಟರ್ಗಳು, ಸರ್ವರ್ಗಳು ಅಥವಾ ನೆಟ್ವರ್ಕ್ ಉಪಕರಣಗಳು ಒಂದು ಕ್ಷಣವೂ ಆಫ್ ಆಗಲ್ಲ. ಅಂದ್ರೆ ಝೀರೋ ಫ್ಲಿಕ್ಕರ್, ಝೀರೋ ಲ್ಯಾಗ್. ಯಾವುದೇ ಡೇಟಾ ನಷ್ಟವಿಲ್ಲ, ಯಾವುದೇ ಕೆಲಸ ನಿಲ್ಲಲ್ಲ. ನಮ್ಮ ಬಿಸ್ನೆಸ್ ಸರಾಗವಾಗಿ ನಡೀತಾನೇ ಇರುತ್ತೆ.
ಇದನ್ನ ನಮ್ಮ ಭಾರತದ ಕಠಿಣ ಪರಿಸ್ಥಿತಿಗಳಿಗಾಗಿಯೇ ಡಿಸೈನ್ ಮಾಡಿರೋದು. -10 ಡಿಗ್ರಿಯ ಚಳಿಯಿಂದ ಹಿಡಿದು 60 ಡಿಗ್ರಿ ಸೆಲ್ಸಿಯಸ್ನ ಬೇಗೆಯವರೆಗೂ ಇದು ಸ್ಥಿರವಾಗಿ ಕೆಲಸ ಮಾಡುತ್ತೆ. ಇದು ಸಂಪೂರ್ಣ ಸೈಲೆಂಟ್ ಮತ್ತು ಹೊಗೆಯಿಲ್ಲ. ಹಾಗೆ ಡೀಸೆಲ್ ಜನರೇಟರ್ ತರ ದಿನಾ ಅದಕ್ಕೆ ಸರ್ವೀಸ್ ಮಾಡೋ ತಲೆನೋವು ಇಲ್ಲವೇ ಇಲ್ಲ.
ಇಲ್ಲಿಯವರೆಗೂ ನಾವಿದನ್ನ ಒಂದು ಪವರ್ ಬ್ಯಾಕಪ್ ಅಂತಷ್ಟೇ ನೋಡಿದ್ವಿ. ಆದ್ರೆ ಇದು ಅದಕ್ಕಿಂತ ತುಂಬಾನೇ ಹೆಚ್ಚು. ಇದು ಕೇವಲ ಒಂದು ಉಪಕರಣ ಅಲ್ಲ, ಇದು ನಮ್ಮ ಬಿಸ್ನೆಸ್ಗೆ ಮಾಡುವ ಒಂದು ಹೂಡಿಕೆ, ಒಂದು ಸ್ಮಾರ್ಟ್ ಮತ್ತು ಲಾಭದಾಯಕ ಆಸ್ತಿ.
ಇದು ಹೇಗೆ ದುಡ್ಡುಳಿಸುತ್ತೆ ಮತ್ತೆ ದುಡ್ಡು ಮಾಡ್ಕೊಡುತ್ತೆ ಅಂತ ಹೇಳ್ತೀನಿ ಕೇಳಿ. ಇದರ ಸ್ಮಾರ್ಟ್ ಸೋಲಾರ್ ಇಂಜಿನ್ ಸೌರಶಕ್ತಿಯನ್ನ ಗರಿಷ್ಠವಾಗಿ ಬಳಸ್ಕೊಂಡು ನಿಮ್ಮ ಕರೆಂಟ್ ಬಿಲ್ಲನ್ನ ಸಖತ್ ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲ, ಉಳಿದ ಪವರನ್ನು ಗ್ರಿಡ್ಗೆ ಮರಳಿ ಮಾರಾಟ ಮಾಡಿ ದುಡ್ಡು ಕೂಡ ಮಾಡ್ಬೋದು. ಕರೆಂಟ್ ರೇಟ್ ಜಾಸ್ತಿ ಇದ್ದಾಗ ಗ್ರಿಡ್ ಪವರ್ ಬಳಸದೆ ಉಳಿತಾಯ ಮಾಡುತ್ತೆ. ಇಷ್ಟೆಲ್ಲ ಪವರ್ಫುಲ್ ಹಾರ್ಡ್ವೇರ್ಗೆ ಸಪೋರ್ಟ್ ಮಾಡೋಕೆ ಒಂದು ಸ್ಮಾರ್ಟ್ ಬ್ರೇನ್ ಕೂಡ ಇದೆ. ಅದೇ ಈ ಆಪ್. ನಿಮ್ಮ ಮೊಬೈಲ್ನಲ್ಲೇ ಪೂರ್ತಿ ಕಂಟ್ರೋಲ್. ಎಷ್ಟು ಪವರ್ ಉತ್ಪಾದನೆ ಆಗ್ತಿದೆ, ಎಷ್ಟು ಬಳಕೆ ಆಗ್ತಿದೆ, ಎಷ್ಟು ಉಳಿತಾಯ ಆಗ್ತಿದೆ, ಎಲ್ಲವನ್ನೂ ಲೈವ್ ಆಗಿ ನೋಡಬಹುದು. ಎಲ್ಲವೂ ನಿಮ್ಮ ಬೆರಳ ತುದಿಯಲ್ಲಿ. ಹಾಗಾಗಿ ಕೊನೆಯದಾಗಿ ಒಂದು ಪ್ರಶ್ನೆ. ಈಗಿರೋ ನಿಮ್ಮ ಪವರ್ ಸಿಸ್ಟಮ್ ನಿಮ್ಮ ದುಡ್ಡು ಮತ್ತು ಸಮಯವನ್ನು ತಿನ್ನುವ ಒಂದು ದುಬಾರಿ ಹೊಣೆಗಾರಿಕೆಯಾಗಿದ್ಯಾ, ಅಥವಾ ಪ್ಯೂರ್ ಪವರ್ನಂತೆ ನಿಮ್ಮ ದುಡ್ಡನ್ನ ಉಳಿಸೋ, ಬೆಳೆಸೋ ಒಂದು ಸ್ಮಾರ್ಟ್ ಆಸ್ತಿಯಾಗಬೇಕೇ? ಡಿಸಿಷನ್ ತುಂಬಾನೇ ಸಿಂಪಲ್ ಅಲ್ವಾ?